ಕೇಳು ನನ್ನ ಪ್ರತಿಜ್ಞೆ ಏನೆಂಬುದನ್ನ. ನಿನ್ನನ್ನ ದೇವಾನು ದೇವತೆಗಳೇ ನಿನ್ನನ್ನು ರಕ್ಷಣೆ ಮಾಡಿದರು ಸರಿಯೇ, ಆ ನಿನ್ನ ಸತ್ಯ ಧರ್ಮಗಳು ನಿನ್ನನ್ನು ಶಾಶ್ವತವಾಗಿ ಉದ್ಧಾರ ಮಾಡಿದರು ಸರಿಯೇ, ಆ ಮಹಾಲಕ್ಷ್ಮಿಯು ಸದಾ ನಿನಗೆ ಬೆಂಗಾವಲಾಗಿ ಕಾದು ನಿಂತರೂ ಸರಿಯೇ, ಇವೆಲ್ಲವೂ ನನ್ನ ಮಾಯಾಶಕ್ತಿಯಿಂದ ಪರಾಭಗೊಳಿಸಿ ಮದಂಧನಾದ ನಿನ್ನ ರಾಜ್ಯ ಸಕಲೇಶ್ವರಗಳನ್ನು ಉತ್ತರಿಸಿ ಮದಂಧನಾದ ನಿನ್ನನ್ನು ಅರಣ್ಯದಲ್ಲಿ ಬಿಸಾಡಿಸಿ ಗೋಳಾಡಿಸಿ ವೇಳಾಡಿಸಿ ಚಿತ್ರ ವಿಚಿತ್ರವಾದ ನರಕ ಯಾತ್ರೆಗೆ ನಿನ್ನನ್ನು ಗುರುಪಡಿಸಿ ಅದರ ದೆಸೆಯಿಂದ ನಿನ್ನ ಅಡಿಕರಗಳನ್ನು ಛೇದಿಸಿ ನಿನ್ನ ಬಾಯಿಂದಲೇ ಶನೇಶ್ವರನ ಹೆಚ್ಚೆಂದು ನಾನು ಕರೆಸಿದವಾದ ಪಕ್ಷದಲ್ಲಿ ಕೆಲವೋ ದುರಂಕಾರಿ ಆ ಸೂರ್ಯಪುತ್ರನಿಗೆ ಜನಿಸಿದು ನಾನೇಕೋ ನಾನು ಹೇಗೆ ನೋಡುತ್ತಿರೋ ಮದಾಂಧ.
ನೀನು ಎಂತಹ ಕಷ್ಟವನ್ನೇ ಕೊಡು, ಏನಾದ್ರು ಮಾಡು, ಹೇಗಾದ್ರೂ ಕಾಡು, ಆದರೆ ನಿನ್ನ ಕ್ರೂರ ದೃಷ್ಟಿ ಮಾತ್ರ ನನ್ನ ಓರ್ವನೇ ಮೇಲೆ ಬೀಳಬೇಕು.
ಎಲವೋ ಮದಾಂಧ, ಇನ್ನು ನನ್ನ ಮಾಯಾಜ್ವಾಲದಿಂದ ಅಜಾಗಿ ತಪ್ಪಿಸಿಕೊಳ್ಳುವ.